ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Anu S Murthy Jobs Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ work from home job ಅಪ್ಡೇಟ್ನ ತರ್ತಾ ಇದ್ದೀನಿ. ಜಸ್ಟ್ ನಿಮಗೆ ಕನ್ನಡ ಬಂದರೆ ಸಾಕು ಈ ಒಂದು ಕೆಲಸನ ಮಾಡಲಿಕ್ಕೆ. ಹಾಗೆ ನೀವು ಈ ವಿಡಿಯೋನ ರೊಟೇಟ್ ಮಾಡಿಕೊಂಡು ನೋಡಿ, ನೀಟಾಗಿ ಕಾಣುತ್ತೆ. ಜೊತೆಗೆ ನಿಮ್ಮ ಒಂದು ಯೂಟ್ಯೂಬ್ ರೈಟ್ ಸೈಡ್ ಕಾರ್ನರಲ್ಲಿ ಸೆಟ್ಟಿಂಗ್ಸ್ ಕಾಣುತ್ತಲ್ಲ, ಅದರಲ್ಲಿ ಹೈ ಕ್ವಾಲಿಟಿನ ಸೆಟ್ ಮಾಡ್ಕೊಂಡು ನೋಡಿದರೆ ನೀಟಾಗಿ ಡಿಸ್ಪ್ಲೇ ಆಗ್ತಾ ಹೋಗುತ್ತೆ. ಇಲ್ಲಿ ನಿಮಗೆ ಕಸ್ಟಮರ್ ಸಪೋರ್ಟ್ ಅಸೋಸಿಯೇಟ್ ಅನ್ನೋ ಒಂದು ಕಾಲ್ ಫಾರ್ಮ್ಗೆ wishlink ಅನ್ನೋ ಒಂದು ಕಂಪನಿ ಕಾಲ್ ಫಾರ್ಮ್ ಮಾಡಿದೆ. ಇಲ್ಲಿ ಪ್ರಿಫರ್ ಮಾಡ್ತಾ ಇದ್ದಾರೆ language Tamil, Telugu, Kannada and Malayalam. So ನಮಗೆ ಕನ್ನಡ ಚೆನ್ನಾಗಿ ಬರುತ್ತೆ, ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಜಾಬ್ಗೆ ನೀವು ಅಪ್ಲೈ ಮಾಡ್ಬೋದು. ಸೊ ಇಲ್ಲಿ ಏನಾಗಿರುತ್ತೆ, wishlink ಅನ್ನೋದು ಒಂದು ಸ್ಟಾರ್ಟಪ್ ಕಂಪ್ನಿ ಆಗಿರುತ್ತೆ. ಇಲ್ಲಿ ಸೋಷಿಯಲ್ ಮೀಡಿಯಾಸ್ ಆಗಿರ್ಬೋದು, ಇ ಕಾಮರ್ಸ್ ಆಗಿರ್ಬೋದು. ಸೊ ಅದೇನಿರುತ್ತೆ ಅದ್ರ ಬಗ್ಗೆ ಇಲ್ಲಿ ವರ್ಕ್ನ ಮಾಡ್ತಾರೆ. ನೀವಿಲ್ಲಿ ಗಮನಿಸ್ಬೋದು ಕಂಪ್ನಿ ಬಗ್ಗೆ. ಇಲ್ಲಿ empowering creators to monetize their content effectively and driving genuine value for their community as well as the brands. So wish ಲಿಂಕಲ್ಲಿ ಕೆಲವೊಂದಷ್ಟು ಸುಮಾರಷ್ಟು ಬ್ರ್ಯಾಂಡ್ಗಳಿದೆ. ಅದರಲ್ಲಿ ನೀವು ಏನು ಮಾಡಬೇಕಾಗುತ್ತೆ ಅಂತಂದರೆ ಒಂದು ವ್ಯಾಲ್ಯೂಯಬಲ್ ಮತ್ತು ಜೆನ್ಯೂನ್ ಆಗಿರೋ ಅಂಥ ಕಂಟೆಂಟ್ ನೀವು ಅಲ್ಲಿ ಕರೆಕ್ಟ್ ಇದೆ ಅಂತ ಹೇಳಬೇಕಾಗತ್ತೆ, ಓಕೆನಾ? ನೀವೇನಾದರೂ ಈ ಒಂದು ಜಾಬ್ಗೆ ಸೆಲೆಕ್ಟ್ ಆಯಿತು ಅಂತಂದರೆ ಕಂಪ್ನಿ ಕಡೆಯಿಂದ ನಿಮಗೆ ಟ್ರೈನಿಂಗ್ ಕೊಡ್ತಾರೆ ಯಾವ ರೀತಿಯಾಗಿ ಕೆಲಸ ಮಾಡಬೇಕು ಅಂತ. ಹಾಗೆ ಈ ಒಂದು ಕೆಲಸನ ಮಾಡಲಿಕ್ಕೆ ಅವರು ಯಾವುದೇ ರೀತಿಯಾದಂಥ ಎಜುಕೇಷನ್ ಕ್ವಾಲಿಫಿಕೇಷನ್ನ ಕೇಳಿಲ್ಲ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಜಾಬ್ಗೆ ನೀವು ಅಪ್ಲೈ ಮಾಡ್ಬೋದು. ಅಪ್ಲಿಕೇಶನ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಯಾವ ಲಿಂಕ್ನ ಕೊಟ್ಟಿರ್ತೀನಿ, ನೀವು ಅದ್ರ ಮುಖಾಂತರನೇ ಈ ಒಂದು ಜಾಬ್ಗೆ ಅಪ್ಲೈ ಮಾಡಬೇಕಾಗತ್ತೆ. ಆದಷ್ಟು ಬೇಗ ಈ ಒಂದು ಜಾಬ್ಗೆ ಅಪ್ಲೈ ಮಾಡಿ. ಸೊ ನೀವು ಅಪ್ಲೈ ಮಾಡೋದು ಲೇಟ್ ಆಯಿತು ಅಂತಂದರೆ ಅಪ್ಲಿಕೇಶನ್ನು ಕ್ಲೋಸ್ ಆಗೋ ಚಾನ್ಸಸ್ ಇರುತ್ತೆ. ತುಂಬ ಸಬ್ಸ್ಕ್ರೈಬರ್ಸು comment ಮಾಡ್ತಾ ಇದ್ದೀರಾ ನೋ ಲಾಂಗರ್ ಅಪ್ಲಿಕೆಂಟ್ಸ್ ಅಂತ ಹೇಳಿ. ಸೊ ನಾನು ಅಪ್ಡೇಟ್ ಮಾಡಿದ ತಕ್ಷಣವೇ ನೀವು ಇಂಟ್ರೆಸ್ಟ್ ಇತ್ತು ಅಂತಂದರೆ ಅಪ್ಲೈ ಮಾಡ್ಬೋದು. ಜೊತೆಗೆ ನಾನು ಅಪ್ಡೇಟ್ ಮಾಡುವಂಥ ಎಲ್ಲ Job ಕೂಡ ಹಂಡ್ರೆಡ್ ಪರ್ಸೆಂಟ್ ಫ್ರೀ ಆಗಿರುತ್ತೆ. ಯಾವುದೇ ರೀತಿಯಾದಂಥ ಅಮೌಂಟ್ನ ನೀವು ಕೊಡಬೇಕಾಗಿರೋದಿಲ್ಲ. ಸೊ ಅಮೌಂಟ್ನ ನೀವು ಕೊಡ್ತಾ ಇದ್ದೀರಾ, ಅವ್ರು ಏನಾದರೂ ಕೇಳ್ತಾ ಇದ್ದಾರೆ, ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಅಂತಂದರೆ ಅದು ಫ್ರಾಡ್ ಆಗಿರುತ್ತೆ. ಸೊ ಅದ್ರ ಬಗ್ಗೆ ಗಮನ ಇರಲಿ. ನಾನು ಅಪ್ಡೇಟ್ ಮಾಡೋವಂಥದ್ದು ಹಂಡ್ರೆಡ್ ಪರ್ಸೆಂಟ್ ಫ್ರೀ ಮತ್ತು ಸೆಕ್ಯೂರ್ ಆಗಿರುತ್ತೆ. I hope ಎಲ್ಲ ಇನ್ಫಾರ್ಮೇಷನ್ ಸಿಕ್ತು ಅನ್ಕೋತೀನಿ. ಹಾಗೆ ನೀವೇನಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಬೇಗ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಮತ್ತು ಈ ವಿಡಿಯೋಗೆ ಲೈಕ್ ಮಾಡಿ, ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಆದಷ್ಟು ಶೇರ್ ಮಾಡಿ. ಯಾರಿಗೆಲ್ಲ Job ಅವಶ್ಯಕತೆ ತುಂಬ ಇದೆ ಅವ್ರಿಗೆ ಮೊದಲು ಶೇರ್ ಮಾಡಿ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದರೆ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.